ಇದು ಸಂಗೀತ ಬಳಿ ವಿನಯ್ ಪತ್ನಿ ತುಂಬ ದೊಡ್ಡ ಮಟ್ಟಿಗೆ ಎಂದು ಜಗಳ ಮಾಡಿದ್ದಾರೆ ಅನ್ನೋದು ಈಗ ಪ್ರೋಮೋದಲ್ಲೇ ಗೊತ್ತಾಗಿದೆ. ಹೌದು, ಸದ್ಯ ದೊಡ್ಡ ಮಟ್ಟಿಗೆ ಈಗ ಜಗಳ ಕೂಡ ನಡೀತದೆ. ಏತ ವಿನಯ್ ಪತ್ನಿ ಮನೆಗೆ ಬಂದ ತಕ್ಷಣ ಎಲ್ಲರನ್ನೂ ಕೂಡ ಮಾತಾಡಿಸಿದ ನಂತರ ನಾನು ಸಂಗೀತ ಬಳಿ ಸ್ವಲ್ಪ ಮಾತಾಡಬೇಕು ಅಂತ ಕೂಡ ಕೇಳ್ತಾರೆ. ಆಗ ಏನಿದು ಅಂತ ಹೇಳ್ಬಿಟ್ಟು ವಿನಯ್ ಇದು ಏನು ಮಾತಾಡಬೇಕು ಅಂತ ನನ್ನ ಮುಂದೆ ಮಾತಾಡೋದಾಗ ನಾನು ಪರ್ಸ್ನಲಾಗಿ ಮಾತಾಡಬೇಕು ಅಂತ ಹೇಳ್ತಿರೋದು ನಿಂಗೆ ಅರ್ಥ ಆಗ್ತಿಲ್ವಾ ಅಂತ ಹೇಳಿ ಹೇಳಿದಾಗ ಸಂಗೀತ ನನ್ನ ಜೊತೆ ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕು ಬಾಯ್ಲಿ ಅಂತ ಹೇಳಿ ಅಲ್ಲಿ ಸೋಫಾ ಹತ್ರ ಕರೆದುಕೊಂಡು ಹೋಗಿ ಕೂರಿಸ್ಕೊಂಡು ಕೇಳ್ತಾರೆ. ಏನಕ್ಕೆ ನೀನು ನನ್ನ ಗಂಡನೇ ಟಾರ್ಗೆಟ್ ಮಾಡಿ ಜಗಳ ಮಾಡ್ತೀಯ? ನಾನು ಕೂಡ ನೋಡ್ತಾನೆ ಇದ್ದೀನಿ, ಈ ಸ್ಟಾರ್ಟಿಂಗ್ ಸೀಸನಿಂದ ಎಲ್ಲಿ ಮುಗಿಯೋ ತನಕನೂ ಕೂಡ ವಿನಯನೇ ಟಾರ್ಗೆಟ್ ಮಾಡಿ ಜಗಳ ಆಡ್ತೀಯ. ಚಿಕ್ಕ ಒಂದು ವಿಷಯ ಕೂಡ ದೊಡ್ಡದಾಗೆ ಮಾಡ್ತೀಯ. ಹಾಗಂತ ಅವ್ರು ಮಾಡಿದ್ದೆಲ್ಲ ಸರಿ ಅಂತ ನಾನು ಹೇಳ್ತಿಲ್ಲ. ಆಗ ನೀನು ಒಂದು ಹೆಣ್ಣುಮಗಳಾಗು ನೀನು ಈ ಮಟ್ಟಿಗೆ ನಡ್ಕೋ, ಎಷ್ಟು ದೊಡ್ಡ ಮಟ್ಟಿಗೆ ಮಾಡ್ತೀಯ ಅಂದಾಗ ಹೊರಗಡೆ ನೋಡೋ ಜನಕ್ಕೆ ಎಷ್ಟು ಕೆಟ್ಟದಾಗ ಕಾಣ್ತಿದ್ದೀವಿ ಗೊತ್ತಾ? ಕೇವಲ ಕಾಣ್ತಿರೋದು ವಿನಯ್ ಮಾತ್ರ ಅಲ್ಲ, ನೀನು ಕೂಡ ಕೆಟ್ಟದಾಗೆ ಕಂಡಿದೀಯ. ಆದರೆ ವಿನಯ್ ಕಾಣ್ತಿರೋದಕ್ಕೆ ಶಿಕ್ಷೆ ಅನುಭವಿಸಿರೋದು ನಾವು. ಮನೆ ಕಾರ್ ಗ್ಲಾಸೆಲ್ಲ ಒಡೆಸ್ಕೊಂಡು, ಮನೆ ಗಾಜೆಲ್ಲ ಒಡೆಸ್ಕೊಂಡು, ಮಗಂಗೆ ಸ್ಕೂಲಲ್ಲಿ ಹೋದ್ರು ಕೂಡ ಮಕ್ಕಳೆಲ್ಲ ನಿನ್ನ ಗಂಡ ನಿಮ್ಮ ಅಪ್ಪಾಜಿ ವಿಲನ್ ಅಂತ ಹೇಳಿ ಹೇಳ್ತಿರೋದು ಎಷ್ಟು ಹಿಂಸೆ ಆಗ್ತದೆ ಅಂತ ಅನುಭವಿಸ್ತಿರೋದು ನಮಗೆ ಗೊತ್ತಿದೆ. ಇದಕ್ಕೆಲ್ಲ ಯಾರು ಜವಾಬ್ದಾರ ಆಗ್ತಾರೆ? ನಿಮಗೆ ಸ್ವಲ್ಪ ಏನಾದ್ರು ಕಾಮನ್ ಸೆನ್ಸ್ ಇದೆಯಾ ನಿನಗೆ ಅಂತೇಳಿ ಕ್ಯಾಕರಿಸಿ ಒಯ್ತಿದ್ದಾಳೆ ಅಕ್ಷ.